Welcome to Wishful Aduge Mane.
Welcome to wishful Aduge Mane. ಇವತ್ತು ಸೋರೆಕಾಯಿ ಇಟ್ಕೊಂಡಿದ್ಯಾ ಪತಿ, ಅದರಿಂದ ಏನು ಮಾಡ್ತೀಯಾ?
ನೋಡಿ, ಇವತ್ತೇ ಸೋರೆಕಾಯಿಯಿಂದ ತುಂಬ ಡಿಫ್ರೆಂಟು ಯುನೀಕ್ ರೆಸಿಪಿನ ಮಾಡೋಣ. ಉತ್ತರ ಕರ್ನಾಟಕ ಮತ್ತು ಸೋಲಾಪುರಲ್ಲಿ ಇದು ಭಾರಿ ಫೇಮಸ್ ರೆಸಿಪಿ.
ಓಕೆ.
ಸೊ ಇವತ್ತು ನಾವು ಇದನ್ನು ಉತ್ತರ ಕರ್ನಾಟಕ ಸ್ಟೈಲಲ್ಲೇ ಮಾಡೋಣಂತೆ. ಇವತ್ತೇ ಇದು ಸೋರೆಕಾಯಿ ಆಶ ಹೆಲ್ತಿಗೆ ತುಂಬ ಒಳ್ಳೆಯದು, ತುಂಬ ನ್ಯೂಟ್ರಿಷನ್ ಇರುತ್ತೆ ಇದಕ್ಕೆ, ವಾಟರ್ ಕನ್ಸಿಸ್ಟೆನ್ಸಿ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಹೌದು. ಹಾಂ ಹಾಂ
ಸೊ ಹಾಗಾಗಿ ಇವತ್ತು ಈ ಸೋರೆಕಾಯಿಯಿಂದ ನಾವು ಯಾವತ್ತು ಬಜ್ಜಿ, ಪಕೋಡ, ಬೊಂಡ ಆ ಥರ ಮಾಡ್ಕೊಂಡು ತಿಂತೀವಿ.
ಪಲ್ಯ, ಸಾಂಬಾರು.
ಹೌದು, ಆ ಥರ ತಿಂತೀವಿ. ಸೊ ಹಾಗಾಗಿ ಇವತ್ತೊಂದು ತುಂಬ ಡಿಫ್ರೆಂಟ್ ರೆಸಿಪಿನ ನಾವು ಟ್ರೈ ಮಾಡೋಣ. ಸೊ ಇವಾಗ ಈ ಸೋರೆಕಾಯಿ ತುಂಬ ಎಳೆದಿದೆ, ಹಾಗಾಗಿ ನಾನು ಇದ್ರ ಮೇಲ್ಗಡೆ ಅದು ಸಿಪ್ಪೆ ತಕ್ಕೊಂಡಿಲ್ಲ.
ಹ್ಞೂ
ಸೊ ಡೈರೆಕ್ಟಾಗಿ ನಾವು ಮಾಡೋಣ. ಇಲ್ಲಿ ನಾನು ಅರ್ಧ ಸೋರೆಕಾಯಿನ ತೊಗೊಂಡಿದ್ದೀನಿ ಇವತ್ತಿನ ರೆಸಿಪಿಗೆ. ನೀವು ಮನೆಯಲ್ಲಿ ಜಾಸ್ತಿ ಜನ ಇದ್ದಾರೆ ಅಂದರೆ ಫುಲ್ ಸೋರೆಕಾಯಿಂದನೂ ಮಾಡ್ಕೋಬೋದು. ಸೊ ಇವಾಗ ಇದ್ರ ಮುಂದ್ಗಡೆ ಭಾಗನೂ ಕಟ್ ಮಾಡ್ಕೊಳ್ಳೋಣ. ಸೊ ಇವಾಗ ಇದ್ರ ಮೇಲ್ಗಡೆ ಸಿಪ್ಪೆನೇ ತೆಗಿಲಾರ್ದೆ ಸಣ್ಣದಾಗಿ ಇದನ್ನು ಕಟ್ ಮಾಡ್ಕೊಳ್ಳೋಣ ಫಸ್ಟ್ ನಾವು. ಸೊ ನೋಡಿ, ತುಂಬ ಎಳೆದಿದೆ. ಅಕಸ್ಮಾತ್ ಮೇಲ್ಗಡೆ ಸಿಪ್ಪೆ ಹಾಡಿದರೆ ಮೇಲ್ಗಡೆ ಸಿಪ್ಪೆನ ತಕ್ಕೊಳ್ಳಿ.
ಹ್ಞೂ
ನೋಡಿ, ಈ ಥರ ಇಲ್ಲಿ ನಾವು ಸೋರೆಕಾಯಿನ ಕಟ್ ಮಾಡ್ಕೋಬೇಕು. ಸೊ ಇದೇ ಥರ ಈ ಸೋರೆಕಾಯಿನೂ ಕಟ್ ಮಾಡ್ಕೊಂಡು ಬರೋಣ. ಸೊ ನೋಡಿ, ನಾನು ಅರ್ಧ ಸೋರೆಕಾಯಿನ ಈ ಥರ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲೊಂದು ಪಾತ್ರೆನ ತಗೊಂಡಿರೋದು. ಇದ್ರ ಒಳಗಡೆ ಒಂದು ಸ್ವಲ್ಪ ನೀರನ್ನು ಹಾಕೊಳ್ಳೋಣ. ನೀರನ್ನು ಹಾಕೊಂಡು ಇದ್ರ ಮೇಲ್ಗಡೆ ಒಂದು ಜಡಿನ ಇಡೋಣ. ಜರಡಿ ಇಟ್ಬಿಟ್ಟು ಇವಾಗ ನಾವು ಕಟ್ ಮಾಡ್ಕೊಂಡಿದ್ವಲ್ಲ, ಕಟ್ ಮಾಡ್ಕೊಂಡಿರೋ ಸೋರೆಕಾಯಿನ ಇದ್ರ ಒಳಗಡೆ ಹಾಕೊಳ್ಳೋಣ.
ನಾವು ಇಡ್ಲಿ ಪಾತ್ರೆಯಲ್ಲಿ ಕೂಡ ಮಾಡ್ಕೋಬೋದಲ್ವಾ?
ಹೌದು, ಇಡ್ಲಿ ಪಾತ್ರೆಯಲ್ಲೂ ಕೂಡ ಮಾಡ್ಕೋಬೋದು. ಸೊ ಇದನ್ನು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಯಾಕಂದರೆ ಪ್ರತಿಯೊಂದು ಸೋರೆಕಾಯಿಗೂ ಕಟ್ ಮಾಡಿರೋದು ಅದಕ್ಕೆ ಚೆನ್ನಾಗಿ ಸ್ಟೀಮ್ ಆಗಬೇಕು ಇದನ್ನು.
ಹ್ಞೂ ಹ್ಞೂ ಎಷ್ಟು ನಿಮಿಷ ಸ್ಟೀಮ್ ಮಾಡ್ಬೇಕು ಪ್ರತಿಭಾ?
ನೋಡಿ, ಮೇಲ್ಗಡೆ ಲಿಡ್ಡನ್ನು ಮುಚ್ಚಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ನಾವು ಒಂದು ಮೂರು ನಿಮಿಷ ಇದನ್ನು ಸ್ಟೀಮ್ ಮಾಡ್ಕೊಂಡು ಬರೋಣ.
ನೋಡಿ, ಒಂದು ಮಿಕ್ಸಿ ಜಾರನ್ನ ತೊಗೊಂಡಿದ್ದೀವಿ. ನಾವಲ್ಲಿ ಸ್ಟೀಮ್ ಮಾಡೋಕೆ ಇಟ್ಕೊಂಡಿದ್ದೀವಲ್ಲ, ಆ ಸ್ಟೀಮ್ ಮಾಡೋ ಅಷ್ಟರೊಳಗೆ ಒಂದು ಪೇಸ್ಟನ್ನು ಮಾಡ್ಕೊಂಬರ್ಬೇಕು. ಅದಕ್ಕೆ ಒಂದು ಆಲೂಗಡ್ಡೆನ ದಪ್ಪದಾಗಿರೋದನ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಾವು ಕಟ್ ಮಾಡಿ ನೀರಲ್ಲಿ ಹಾಕೊಂಡಿದ್ವಿ, ಕಪ್ಪಾಗಬಾರ್ದು ಅಂತೇಳಿ.
ಹೌದು, ಮೇಲ್ಗಡೆ ಸಿಪ್ಪೆನೂ ತಕ್ಕೋಬೇಕು.
ಹೌದು, ಅದ್ರ ಜೊತೆಗೇನೆ ಹಸಿ ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಳ್ತಾ ಇದ್ದೀವಿ.
ಸ್ವಲ್ಪ ನೀರು ಹಾಕೊಂಡು ಫೈನಾಗಿ ಇದ್ರದ್ದು ಪೇಸ್ಟ್ ಮಾಡ್ಕೊಂಡು ಬರಬೇಕು.
ತುಂಬ ಸಣ್ಣದಾಗಿ ಮಾಡ್ಕೊಂಬರ್ಬೇಕಲ್ವ ಪ್ರತಿಭಾ?
ಹೌದು, ತುಂಬ ಸಣ್ಣದಾಗಿ ಇದ್ರದ್ದು ಪೇಸ್ಟನ್ನು ಮಾಡ್ಕೊಂಡು ಬರೋಣ.
ನೋಡಿ, ಈ ಥರ ಸಣ್ಣದಾಗಿ ನಾವು ರುಬ್ಕೊಂಬರ್ಬೇಕು.
ತುಂಬ ಫೈನ್ ಪೇಸ್ಟ್ ಮಾಡಬೇಕಿದು, ತರಿ ತರಿಯಾಗಿರಬಾರ್ದು.
ಹೌದು ನೋಡಿ, ಒಂಥರ ಹಾಂ ನೊರೆ ನೊರೆ ಥರ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ.
ಹೌದು, ಇವಾಗ ಸದ್ಯಕ್ಕೆ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ನಾವಿಲ್ಲೊಂದು ಬಾಣಲಿ ತಗೊಂಡಿದ್ದೀನಿ. ಅದಕ್ಕೆ ನೋಡಿ ಒಂದು ಬೌಲ್ ಆಗುವಷ್ಟು ನೀರನ್ನ ಹಾಕೊಳ್ತಾ ಇದ್ದೀನಿ. ನಾನು ಇಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಅದೇ ನೀರಿಗೆ ನಾನು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿ ನೋಡಿ ಉಪ್ಪು ಹಾಕೊಳ್ಳಿ.
ಫ್ಲೇಮನ್ನು ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ.
ನಾನು ಚಿಲ್ಲಿ ಫ್ಲೇಕ್ಸ್ನ ಹಾಕೊಳ್ತಾ ಇದ್ದೀನಿ.
ಚಿಲ್ಲಿ ಫ್ಲೇಕ್ಸ್ ಹಾಕೊಳ್ಳೋದ್ರಿಂದ ತುಂಬ ಒಳ್ಳೆ ಕಲರ್ ಬರುತ್ತಲ್ಲ, ನೋಡೋಕ್ಕೂ ಚೆನ್ನಾಗಿರುತ್ತೆ.
ಹೌದು, ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಕ್ಯಾರೆಟ್ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಕುದಿ ಬರೋ ತನಕ ಕುದಿಸ್ಕೊಬೇಕು. ನೋಡಿ, ನಮ್ಗೆ ಈ ಥರ ಸಣ್ಣ ಗುಳ್ಳೆಗಳು ಬರ್ತಾ ಇದೆಯಲ್ಲ, ಆ ಟೈಮಲ್ಲಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಕಪ್ಪು ಎಳ್ಳನ್ನು ಹಾಕೊಂಡಿದ್ದೀನಿ. ಬಿಳಿ ಎಳ್ಳಿದ್ರೆ ಅದನ್ನು ಕೂಡ ಸೇರಿಸ್ಕೊಬೋದು. ನೋಡಿ, ಈ ಟೈಮಲ್ಲಿ ನಾವು ಮಾಡ್ಕೊಂಡಿದ್ವಲ್ಲ ಹಸಿ ಆಲೂಗಡ್ಡೆ ಪೇಸ್ಟು, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೇನೆ ಸ್ವಲ್ಪ ನೀರು ಹಾಕಿ ಹಾಕೊಳ್ತೀನಿ. ನೋಡಿ, ಸ್ವಲ್ಪ ನೀರಾದರೆ ಸಾಕಾಗತ್ತೆ.
ಇದನ್ನು ಚೆನ್ನಾಗಿ ಕುದಿ ಬರಬೇಕು. ಎಷ್ಟು ಚೆನ್ನಾಗಿ ಕುದಿ ಬರುತ್ತೆ ಅಷ್ಟೇ ನಮ್ಮದು ಒಳಗಡೆ ಹಾಕಿರುವಂಥ ಮಸಾಲೆ ನೀರಿನ ಒಳಗಡೆ ಮಿಕ್ಸ್ ಆಗುತ್ತೆ.
ಹೌದು
ಸೊ ಹಂಗಾಗಿ ಅದು ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಇವಾಗ ನಾವು ಮಾಡ್ಕೊಳ್ಳುವಂಥ ರೆಸಿಪಿಗೆ ಟೆಕ್ಸ್ಚರ್ ಚೆನ್ನಾಗಿ ಬರಲಿ ಅಂತ ಹೇಳ್ಬಿಟ್ಟು ಇದ್ರ ಒಳಗಡೆ ಒಂದು ಎರಡು ಸ್ಪೂನಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕೊಳ್ಳೋಣ, ಎಣ್ಣೆನ ಹಾಕೊಳ್ಳೋಣ.
ಹೌದು,
ಎಣ್ಣೆ ಹಾಕ್ಕೊಂಡು ಇದನ್ನು ಒಂದು ನಿಮಿಷ ಹೈ ಫ್ಲೇಮಲ್ಲಿ ಕುದಿಸ್ಕೊಳ್ಳೋಣ. ನೋಡಿ, ಒಂದು ಸರ್ತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ನೋಡೋಕೆ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಪ್ರತಿಭಾ.
ಹೌದು, ಕಲರ್ಫುಲ್ಲಾಗಿದೆ.
ಹೌದು.
ಮಕ್ಕಳಿಗೆ ಮಾಡಿಕೊಟ್ರೆ ಅಂತೂ ತುಂಬ ಖುಷಿಯಾಗಿ ತಿಂತಾರೆ.
ಹ್ಞೂ ನೋಡಿ, ಇವಾಗ ಇದನ್ನು ಚೆನ್ನಾಗಿ ಕುದಿಸ್ಕೊಬೇಕು.
ಸೊ ಇದನ್ನು ಚೆನ್ನಾಗಿ ಒಂದು ಕುದಿ ತಕ್ಕೊಂಡು ಬರೋಣ. ನೋಡಿ, ತುಂಬ ಚೆನ್ನಾಗಿ ಕುದಿ ಬರ್ತಾ ಇದೆ. ಫ್ಲೇಮನ್ನು ಇವಾಗ ಲೋವಲ್ಲಿ ಇಟ್ಕೊಳ್ಳೋಣ. ಫ್ಲೇಮನ್ನು ಲೋವಲ್ಲಿ ಇಟ್ಕೊಂಡು ಇದ್ರ ಒಳಗಡೆ ಇವಾಗ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳೋಣ.
ನೋಡಿ, ನಾವು ಆ ನೀರು ಹಾಕಿದ್ವಲ್ಲ, ಆ ನೀರಿಗೆ ಎಷ್ಟಾಗುತ್ತೋ ಅಷ್ಟು ಅಕ್ಕಿ ಹಿಟ್ಟನ್ನು ನಾವು ಸೇರಿಸ್ಕೊಬೇಕು. ನೋಡಿ, ನಾನು ಈ ಬೌಲಲ್ಲಿ ಮೂರು ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ನಾವು ಅಕ್ಕಿ ಹಿಟ್ಟನ್ನು ಹಾಕೊಳ್ಳುವಾಗ ಫ್ಲೇಮ್ ಲೋ ಫ್ಲೇಮಲ್ಲೇ ಇಟ್ಕೊಬೇಕು.
ಇವಾಗ ಕೈ ಬಿಡದೆ ಇದನ್ನು ತಿರುಗಿಸ್ಕೋಬೇಕಲ್ಲ.
ಹೌದು, ಸ್ವಲ್ಪನೂ ಗಂಟು ಇಲ್ದಿರೋ ಥರ ಮಾಡ್ಕೊಬೇಕು. ನಾವು ಇಷ್ಟು ಮಾಡ್ಕೊಂಡ್ಮೇಲೆ ಪ್ರತಿಭಾ ಸ್ಟೌವನ್ನು ಆಫ್ ಮಾಡ್ಕೊಬೇಕು.
ಹ್ಞೂ ಓಕೆ
ಇದೇ ಬಿಸಿನಲ್ಲೇ ಅಕ್ಕಿ ಹಿಟ್ಟು ನೀರನ್ನ ಹಿಂಡ್ಕೋಬೇಕದು.
ಓಕೆ
ನಾನಿವಾಗ ಸ್ಟೌವನ್ನು ಆಫ್ ಮಾಡ್ಕೊಂಡಿದ್ದೀನಿ.
ನೋಡಿ, ಫ್ಲೇಮನ್ನು ಆಫ್ ಮಾಡ್ಕೊಂಡಿರೋದು. ಇದನ್ನು ಚೆನ್ನಾಗಿ ತಿರುಗಿಸ್ಕೋಬೇಕು. ನೋಡಿ, ಈ ಥರ ಇದನ್ನು ಜಸ್ಟ್ ಮಿಕ್ಸ್ ಮಾಡ್ಕೊಳ್ಳಿ. ಗಂಟಾಗಿದೆ ಒಳಗಡೆ ಅಂತ ತಲೆ ಕೆಡಿಸ್ಕೋಬೇಡಿ, ಯಾಕಂದರೆ ಇದನ್ನು ನಾವು ಆರೋಕ್ಕೆ ಇಟ್ಕೋಬೇಕಲ್ಲ ಆಶಾ.
ಹಾಂ, ಜಾಸ್ತಿ ಆಗಬಾರ್ದು ಪ್ರತಿಭಾ, ಸ್ವಲ್ಪ ಬೆಚ್ಚಗಿರಬೇಕು.
ಹ್ಞೂ ಹ್ಞೂ
ಆವಾಗನೇ ನಾವು ಇದನ್ನು ಮಾಡ್ಕೊಬೋದು. ಜಾಸ್ತಿ ತಣ್ಣಗಾದಷ್ಟು ಅದು ಗಟ್ಟಿ ಆಗ್ತಾ ಹೋಗುತ್ತೆ ಅಕ್ಕಿ ಹಿಟ್ಟಲ್ವ.
ಹ್ಞೂ
ಇದನ್ನೊಂದು ಐದು ನಿಮಿಷ ಲಿಡ್ಡನ್ನು ಕ್ಲೋಸ್ ಮಾಡಿ ಇಡೋಣ.
ನೋಡಿ, ಮೇಲ್ಗಡೆ ಮುಚ್ಚಳನ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಇದನ್ನು ಪಕ್ಕಕ್ಕೆ ಇಟ್ಕೊಂಡು ನೆಕ್ಸ್ಟ್ ಇವಾಗ ನಮ್ಮದು ಸೋರೆಕಾಯಿ ಸಹ ಸ್ಟೀಮ್ ಆಗಿದೆ. ಅದರದಿಂದ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇದು ಸೋರೆಕಾಯಿನೂ ಇವಾಗ ಸ್ಟೀಮ್ ಆಗಿದೆ. ನೋಡಿ, ತುಂಬ ಚೆನ್ನಾಗಿ ಸ್ಟೀಮ್ ಆಗಿದೆ. ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ.
ಸೊ ನೋಡಿ, ಇದನ್ನು ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದು ಸೋರೆಕಾಯಿ ಇವಾಗ ಕುದ್ದಿರುತ್ತೆ. ಕೈಯಿಂದ ನೋಡಿದರೆ ಸ್ವಲ್ಪ ಕೈ ತುಂಬ ಬಿಸಿಯಾಗಿಬಿಡುತ್ತೆ, ಹಾಗಾಗಿ ಚಾಕುವಿಂದ ಕಟ್ ಮಾಡಿ ನೋಡಿ. ನೋಡಿ, ಇದು ಒಳಗಡೆ ಪಲ್ಪ್ ಏನಿದೆ ಅಲ್ಲ, ಇದು ಚೆನ್ನಾಗಿ ಕುದಿ ಬಂದಿದೆ. ಇದನ್ನು ಸಹ ಸ್ವಲ್ಪ ಸ್ಟೀಮ್ ಆಗಿದೆ. ಇವನ್ ಸೋರೆಕಾಯಿದು ಮೇಲ್ಗಡೆ ಸಿಪ್ಪೆಯಲ್ಲಿನೇ ಜಾಸ್ತಿ ನಮಗೆ ನ್ಯೂಟ್ರಿಷನ್ ಸಿಗೋದು. ಹಾಗಾಗಿ ಇವತ್ತೇ ಸಿಪ್ಪೆದ ಮೂಲಕನೇ ನಾವು ಇವತ್ತಿನ ರೆಸಿಪಿನ ಮಾಡ್ತಾಯಿದ್ದೀವಿ. ಸೊ ಇದು ನಾವು ಒಂದು ಸ್ವಲ್ಪ ತಣ್ಣಗಾಗೋಕೆ ಬಿಡೋಣ.
ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀವಿ. ಈಗ ಸ್ಟೀಮ್ ಮಾಡ್ಕೊ ಬಂದಿದ್ವಲ್ಲ, ಆ ಸೋರೆಕಾಯಿನ ಇದ್ರೊಳಗಡೆ ಸೇರಿಸ್ಕೊಳ್ತಾ ಇದ್ದೀವಿ. ಸ್ವಲ್ಪ ತಣ್ಣಗಾದ್ಮೇಲೆ ಹಾಕೊಳ್ಳಿ.
ಇವಾಗ ಇದಕ್ಕೆ ನೀರು ಹಾಕೋಬಾರ್ದು. ನೀರು ಹಾಕದೇನೆ ತರಿ ತರಿಯಾಗಿ ಇದನ್ನು ರುಬ್ಕೊಂಡು ಬರಬೇಕು. ಒಂದು ಹನಿನೂ ಇದಕ್ಕೆ ನೀರು ಬೇಕಾಗಿಲ್ಲ. ಸೊ ಇವಾಗ ತರಿ ತರಿಯಾಗಿ ಇದನ್ನು ಫಸ್ಟ್ ರುಬ್ಕೊಂಡು ಬರೋಣ.
ನೋಡಿ, ಈ ಥರ ತರಿತರಿಯಾಗಿ ರುಬ್ಕೊಂಬರ್ಬೇಕು.
ಇದನ್ನು ಇವಾಗ ನಾವು ಒಂದು ಬೌಲಕ್ಕೆ ಹಾಕೊಳ್ಳೋಣ.
ನೋಡಿ, ಒಂದು ಬೌಲ್ ಒಳಗಡೆ ಸೇರಿಸ್ಕೊಳ್ತಾ ಇದ್ದೀವಿ. ನೋಡಿ ಯಾವ ಥರ ರುಬ್ಬಿದ್ದೀವಿ ಅಂತ. ಇದೇ ಥರ ಮಿಕ್ಸಿ ಮಾಡ್ಕೊಂಬರ್ಬೇಕು. ನಾನು ಆಫ್ ಮತ್ತು ಆನ್ ಮಾಡಿ ಮಿಕ್ಸ್ ಮಾಡ್ಕೊಂಬಂದಿದ್ದೀನಿ.
ಪಲ್ಸಲ್ಲಿನೇ ನೀವು ಇದನ್ನು ಇದನ್ನು ಪೇಸ್ಟ್ ಮಾಡ್ಕೋಬೇಕು.
ಹೌದು,
ಪೇಸ್ಟ್ ಅಂದರೆ ಇದು ತುಂಬ ತರಿ ತರಿಯಾಗಿಯೇ ಇರಬೇಕು, ಬಾಯಿಯಲ್ಲಿ ಇದ್ರ ಹಾಕಿ ಸಿಗಬೇಕು. ಅದಕ್ಕೋಸ್ಕರನೂ ನಾವು ಮೇಲ್ಗಡೆ ಸಿಪ್ಪೆ ತೆಗ್ದಿಲ್ಲ. ಇನ್ನೊಂದಂದರೆ, ಇಲ್ಲಾಂದರೆ ನೀವು ಮಜ್ಜಿಗೆ ಕಡಿಯೋದಿರುತ್ತಲ್ಲ, ಅದರಿಂದನೂ ನೀವು ಇದನ್ನು ಸ್ಮ್ಯಾಶ್ ಮಾಡ್ಕೋಬೋದು, ಅಥವಾ ಸ್ಮ್ಯಾಶರಿಂದನೂ ಸ್ಮ್ಯಾಶ್ ಮಾಡ್ಕೋಬೋದು.
ಹಾಂ
ಇದಕ್ಕೇನೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಅದ್ರ ಜೊತೆ ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ, ನಿಮ್ಮ ಹತ್ರ ಈರುಳ್ಳಿ ಸ್ಪ್ರಿಂಗ್ ಆನಿಯನ್ ಇದ್ದರೆ ಅದನ್ನು ಸಹ ಹಾಕೋಬೋದು.
ಹಾಂ
ಇಲ್ಲ ಅಂದರೆ ನಾರ್ಮಲ್ ಈರುಳ್ಳಿನೇ ಈ ಥರ ಸಣ್ಣದಾಗಿ ಕಟ್ ಮಾಡಿ ಕೂಡ ಹಾಕೋಬೋದು. ರುಚಿ ನೋಡಿ ಉಪ್ಪನ್ನು ಹಾಕ್ಕೊಳ್ಳಿ, ಯಾಕಂದರೆ ಮುಂಚೆ ನಾವು ಉಪ್ಪನ್ನು ಹಾಕ್ಕೊಂಡಿಲ್ಲ. ಇವಾಗ ಇದಕ್ಕೆ ಉತ್ತರ ಕರ್ನಾಟಕದ ಮಸಾಲೆ ಖಾರನ್ನು ಹಾಕೊಳ್ಳೋಣ. ಯಾಕಂದರೆ ಯಾವುದೇ ಚಟ್ನಿ ನಾವು ಮಾಡಿದರೆ ಅದಕ್ಕೆ ಉತ್ತರ ಕರ್ನಾಟಕ ಮಸಾಲೆ ಖಾರ ಇರಲೇಬೇಕು. ಇವತ್ತು ನಾವು sorekayi chutney ಮಾಡ್ತಾಯಿದ್ದೀವಿ. ಹೇಗೆ ನಾವು ಬದನೆಕಾಯಿ ಮತ್ತು ಬೆಂಡೆಕಾಯಿ ಚಟ್ನಿ ತಿಂತೀವಿ, ಅದೇ ಥರ ಇಲ್ಲಿ ಇವತ್ತು ನಾವು ಸೋರೆಕಾಯಿ ಚಟ್ನಿನ ತುಂಬ ಡಿಫ್ರೆಂಟ್ ವೇಯಿಂದ, ತುಂಬ ಹೆಲ್ದಿ ವೇಯಿಂದ ನಾವು ಇವತ್ತೇ ಮಾಡಿದ್ದೀವಿ.
ಹಾಂ
ಸೊ ಇವಾಗ ಇಲ್ಲಿ ನಾನು ಉತ್ತರ ಕರ್ನಾಟಕದ ಒಂದು ಎರಡು ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ.
ಇದಿಲ್ಲ ಅಂದರೆ ಪ್ರತಿಭಾ
ಉತ್ತರ ಕರ್ನಾಟಕದ ಖಾರದ ಪುಡಿ ಇಲ್ಲ ಅಂದರೆ ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕೋಬೋದು, ಇಲ್ಲ ಅಂದರೆ ಸೋರೆಕಾಯಿ ಕೂಡ ಮಿಕ್ಸಿಗೆ ಹಾಕೋಬೋದು.
ಓಕೆ ಹಾಂ ಹಾಂ ಹಾಂ
ಅದನ್ನು ಬೇಡ ಅಂದರೆ ಯಾರಿಗಾದರೆ ಗ್ಯಾಸ್ಟ್ರಿಕ್ಕು ಮತ್ತು ಆ್ಯಸಿಡಿಟಿ ಪ್ರಾಬ್ಲಮ್ ಆಗೋರು, ಹಸಿಮೆಣಸಿನ್ಕಾಯಿ ತಿನ್ನಲ್ಲ ಅನ್ನೋರು ಕೆಂಪು ಖಾರದ ಪುಡಿನ ಹಾಕೋಬೋದು.
ಓಕೆ.
ಇದಕ್ಕೇನೆ ಇಲ್ಲಿ ನಾನು ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಇದರಿಂದ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ಆಶಾ.
ಹಾಂ, ಎಣ್ಣೆ ಹಾಕೋದ್ರಿಂದ
ಹೌದು, ಟೆಕ್ಚರು ಹಾಗೆ ಬರುತ್ತೆ.
ಯಾವ ಎಣ್ಣೆ ಬೇಕಾದರೂ ಹಾಕೋಬೋದು ಪ್ರತಿಭಾ?
ಯಾವ್ದು ಎಣ್ಣೆ ಬೇಕಾದ್ರೂ ಹಾಕೋಬೋದು. ಇದಕ್ಕೇನೆ ಸ್ವಲ್ಪ ಕಡಲೆ ಬೀಜದ ಪುಡಿನ ಹಾಕೋತಾ ಇದ್ದೀನಿ. ಯಾಕಂದರೆ ಸೋರೆಕಾಯಿಯಲ್ಲಿ ಸ್ವಲ್ಪ ವಾಟರ್ ಕನ್ಸಿಸ್ಟೆನ್ಸಿ ಇರೋದ್ರಿಂದ ಅದೊಂದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ.
ಹಾಂ ಹಾಂ
ಅದಕ್ಕೋಸ್ಕರ ಇಲ್ಲಿ ಒಂದು ಸ್ವಲ್ಪ ಕಡಲೆ ಬೀಜದ ಪುಡಿನ ಹಾಕೋತಾ ಇದ್ದೀನಿ. ನೀವು ಇದನ್ನು ಸ್ಕಿಪ್ ಮಾಡ್ಕೋಬೋದು, ಇದು ಟೋಟಲಿ ಆಪ್ಷನಲ್ ಇದೆ. ನಾವು ಉತ್ತರ ಕರ್ನಾಟಕದವ್ರು ಅಂದರೆ ಒಂದು ಸ್ವಲ್ಪ ಎಲ್ಲದಕ್ಕೂ ಕಡಲೆ ಬೀಜದ ಪುಡಿ ಉಪಯೋಗಿಸ್ತೀವಿ. ಇದರಿಂದ ನಮಗೆ ತುಂಬ ಕರೆಕ್ಟಾಗಿ ನಮ್ಗೆ ಬೇಕಾಗಿರೋಂಥ ಫ್ಲೇವರ್ ಬರುತ್ತೆ ಅಂತ.
ಓಕೆ.
ಸೊ ಇದು ಟೋಟಲಿ ಆಪ್ಷನಲ್ ಇದೆ.
ಹ್ಞೂ ಹ್ಞೂ
ಇದ್ರ ಬದಲಾಗಿ ಇಲ್ಲಿ ನೀವು ಎಳ್ಳಿನ ಪುಡಿ ಕೂಡ ಸೇರಿಸ್ಕೋಬೋದು.
ಹಾಂ ಹಾಂ
ಇವಾಗ ಈ ಸೋರೆಕಾಯಿ ಚಟ್ನಿಗೆ ಒಳಗಡೆ ನಾವು ಹಾಕೊಂಡಿರುವಂಥ ಎಲ್ಲ ಸಾಮಗ್ರಿಗಳನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದೆಲ್ಲ ತುಂಬ ಡಿಫ್ರೆಂಟ್ ರೆಸಿಪಿ, ತುಂಬ ಚೆನ್ನಾಗಿರುವಂಥ ರೆಸಿಪಿ.
ಹೌದು,
ಸೋರೆಕಾಯಿಂದ ಪರಾಟ, ಸೋರೆಕಾಯಿಂದ ದಾಲು ತಿನ್ನೋದ್ಕಿಂತ ಒಂದೊಂದು ಸರ್ತಿ ಪಲ್ಯಗಳು ಮಾಡೋಕ್ಕೂ ಬೇಜಾರಾಗಿರುತ್ತೆ ಆಶಾ, ಅದೇ ತಿಂದು ತಿಂದು ಕೂಡ ಬೇಜಾರಾಗಿರುತ್ತೆ.
ಹಾಂ ನಿಜ.
ಹಾಗಾಗಿ ಈ ಥರ ಒಂದು ಡಿಫ್ರೆಂಟ್ ಚಟ್ನಿನ ನಾವು ಮಾಡ್ಕೊಂಡು ತಿನ್ಕೋಬೋದು. ಮತ್ತು ಇನ್ನೊಂದಂದರೆ ಸೋರೆಕಾಯಿಗೆ ಆಶಾ ತುಂಬ ಬೇಗ ವೆಯ್ಟ್ ಲಾಸ್ ಆಗುತ್ತೆ.
ಹಾಂ, ವೆಯ್ಟ್ ಲಾಸ್ ಆಗುತ್ತೆ, ಡಯಟ್ ರೆಸಿಪಿ ಕೂಡ ಆಗುತ್ತೆ ಇದು.
ಹೌದು, ಆಮೇಲೆ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ, ಬಿ ಪಿ ಶುಗರ್ ಇರೋರು ಕಂಟ್ರೋಲಲ್ಲಿ ಬರುತ್ತೆ.
ಹಾಂ ಹಾಂ ಹೌದು,
ಸೊ ಹಾಗಾಗಿ ಇದರಿಂದ ಸುಮಾರು ಬೆನಿಫಿಟ್ಸ್ಗಳಿದ್ದಾವೆ. ನೋಡಿ ಎಷ್ಟು ಚೆನ್ನಾಗಾಯಿತು sorekayi chutney ಅಂದರೆ. ಈ ಥರ ಒಂದು ಸರ್ತಿ ನೀವು ಮಾಡ್ಕೊಂಡು ತಿನ್ನಿ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಇವಾಗ ನಾವು ಅಲ್ಲೊಂದು ಹಿಟ್ಟು ಕಲಸಿಟ್ಕೊಂಡಿದ್ದೀವಿ.
ಹಾಂ ಅದರದ್ದು.
ಹೌದು, ಉತ್ತರ ಕರ್ನಾಟಕದ ರೆಸಿಪಿ, ಅದ್ರ ಜೊತೆ ಇವತ್ತೇ Hassan recipe, two in one ರೆಸಿಪಿನ ಇವತ್ತು ನಾವು ಕಾಂಬಿನೇಷನ್ ಮಾಡಿ ತೋರಿಸ್ತಾ ಇದ್ದೀವಿ. ಯಾಕಂದರೆ ಪರ್ಟಿಕ್ಯುಲರಾಗಿ ಉತ್ತರ ಕರ್ನಾಟಕದ ರೆಸಿಪಿನೇ ಅಂದರೆ ಅಯ್ಯೋ ನಮಗೆ ರೊಟ್ಟಿ ಮಾಡೋಕ್ಕೆ ಬರಲ್ಲ, ಚಪಾತಿ ಮಾಡೋಕ್ಕೆ ಬರಲ್ಲ ಅನ್ನೋರಿಗೆ, ಈ ಕಡೆ ಹಾಸನು ಬೆಂಗಳೂರು ಸೈಡ್ ಇರ ಇರೋರಿಗೆ ಆ ರೆಸಿಪಿ ಅವ್ರದ್ದು ರೆಸಿಪಿ ಜೊತೆನೇ ನಮ್ಮದೊಂದು ಉತ್ತರ ಕರ್ನಾಟಕ ರೆಸಿಪಿ ಈಸಿಯಾಗಿ ಮನೆಯಲ್ಲಿ ಮಾಡಿಕೊಂಡು ಯಾವ ಥರ ತಿನ್ಬೋದು ಅನ್ನೋಕ್ಕೋಸ್ಕರ ಇವತ್ತು ನಾವು ಹಾಸನು ಮತ್ತು ಉತ್ತರ ಕರ್ನಾಟಕ ರೆಸಿಪಿನ ಕಂಬೈನ್ ಮಾಡಿರೋದು.
ಹೌದು.
ಸೊ ನೋಡಿ, ಇವಾಗ ಈ ಚಟ್ನಿ ರೆಡಿಯಾಗಿದೆ. ಇವಾಗ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಇವಾಗ ಐದು ನಿಮಿಷ ಆಗಿದೆ.
ಆ ಕಡೆ ನಮ್ಮದು sorekayi chutney ಆಗೋ ತನಕ ಇಲ್ಲಿ ಹಿಟ್ಟು ಕೂಡ ತುಂಬ ಚೆನ್ನಾಗಿ ರೆಸ್ಟ್ ಮಾಡಿದೆ.
ಹೌದು, ಅಂದರೆ ತುಂಬ ತಣ್ಣಗಾಗಿಲ್ಲ, ನೋಡ್ತಾ ಇದ್ರಲ್ಲ ಸ್ವಲ್ಪ ಹೊಗೆ ಆಡ್ತಾ ಇದೆ.
ಹೌದು,
ನಾವು ಇವಾಗ ಇದನ್ನು ಚೆನ್ನಾಗಿ ನಾದ್ಕೊಬೇಕು ಪ್ರತಿಭಾ.
ಓಕೆ. ತುಂಬ ಬಿಸಿ ಇದ್ದರೆ ಕೇರ್ಫುಲ್ಲಾಗಿ ನಾದ್ಕೊಳ್ಳಿ.
ಹೌದು, ನಾವು ಇದನ್ನು ನಾದ್ಕೊಂಡು ಬರೋಣ.
ಹ್ಞೂ
ನೋಡಿ, ತುಂಬ ಬಿಸಿ ಇರುತ್ತೆ. ನಾವು ಕೈಗೆ ಸ್ವಲ್ಪ ತಣ್ಣೀರು ಹಾಕೊಂಡು ನಾದ್ಕೊಂಬಂದರೆ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ರಲ್ಲ, ಎಲ್ಲೂ ಗಂಟು ಸಹ ಕಾಣಿಸ್ತಾ ಇಲ್ಲ. ನೋಡಿ, ಈ ಥರ ಈ ಥರ ನಾವು ಸಣ್ಣದಾಗಿ ಉಂಡೆ ತಗೊಳ್ಳೋಣ ಒಂದು. ನೋಡಿ, ಈ ಥರ ಇಷ್ಟಿಷ್ಟು ದಪ್ಪ ಉಂಡಾದರೆ ಸಾಕಾಗುತ್ತೆ.
ನೋಡಿ, ಕೆಳಗಡೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಉದುರಿಸ್ಕೊಳ್ಳೋಣ. ಆಮೇಲೆ ನಾವು ಮಾಡ್ಕೊಂಡಿರುವಂಥ ಉಂಡೆನ ಇಟ್ಕೊಂಡು ಇವಾಗ ಇದನ್ನು ನಾವು ಲಟ್ಟಿಸ್ಕೋಬೇಕು.
ಕೈಯಲ್ಲಿ ತಟ್ಟಾಗಿ ಬಂದರೆ ತಟ್ಕೊಬೋದು.
ಹೌದು, ಅಕ್ಕಿ ಹಿಟ್ಟಿನ ಥರ ಸ್ವಲ್ಪ ಇದು ಸೀಳುತ್ತೆ, ಯಾಕಂದರೆ ಅಕ್ಕಿ ಹಿಟ್ಟಿಗೆ ಜಿಗಿ ಕಡಿಮೆ ಇರುತ್ತಲ್ಲ.
ಹಾಂ ಹಾಂ
ಸೊ ನೋಡಿ, ಇದನ್ನು ತೆಳ್ಳಗಾಗಿ ಲಟ್ಟಿಸ್ಕೋಬೇಕು. ಸೊ ನೋಡಿ, ಈ ಥರ ನಾವು ಇದನ್ನು ಲಟ್ಟಿಸ್ಕೊಳ್ಳೋಣ. ಸೊ ನೋಡಿ, ಈ ಥರ ಲಟ್ಟಿಸ್ಕೊಂಡು ಬಂದು ಇದ್ರ ಮೇಲ್ಗಡೆ ಒಂದು ಪ್ಲೇಟನ್ನು ಇಟ್ಕೊಳ್ಳೋಣ. ನಿಮ್ಮ ಹತ್ರ ಶಾರ್ಪ್ ಪ್ಲೇಟ್ ಇದ್ದರೆ ಅದನ್ನು ಇಟ್ಕೊಂಡು ಡೈರೆಕ್ಟಾಗಿ ಕಟ್ ಮಾಡ್ಕೋಬೋದು. ಇದನ್ನು ಇವಾಗ ನಾವು ಈ ಥರ ಚಾಕುವಿಂದ ರೌಂಡ್ ಶೇಪಕ್ಕೆ ಕಟ್ ಮಾಡ್ಕೊಳ್ಳೋಣ.
ಟೇಸ್ಟ್ ಜೊತೆಗೆ ನೋಡೋಕ್ಕೂ ಚೆನ್ನಾಗಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಹೌದು. ಸೊ ನೋಡಿ, ಇವಾಗ ಇದರ ಎಡ್ಜಸ್ ಎಲ್ಲನೂ ತಕ್ಕೊಳ್ಳೋಣ. ನಮ್ಮದು ಅಕ್ಕಿ ರೊಟ್ಟಿ ರೆಡಿಯಾಗಿದೆ. ನೋಡಿ ನೋಡಿ ಅಕ್ಕಿ ರೊಟ್ಟಿ ಇವಾಗ ರೆಡಿಯಾಗಿದೆ. ಇದನ್ನು ಇವಾಗ ಯಾವ ಥರ ಬೇಯಿಸೋದು ಅಂತ ನೋಡೋಣ ಬನ್ನಿ.
ನೋಡಿ, ತವೆನ ಬಿಸಿಗಿಟ್ಟಿದ್ವಿ.
ಅಕ್ಕಿ ರೊಟ್ಟಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ.
ಸೊ ಅಕ್ಕಿ ರೊಟ್ಟಿ ಹಾಕಿದ ನಂತರ ಫ್ಲೇಮು ನಮಗೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ನಾವು ಈ ರೊಟ್ಟಿನ ಬೇಯಿಸ್ಕೋಬೇಕು ಆಶಾ.
ಹೌದು,
ಸೊ ನೋಡಿ, ಮೇಲ್ಗಡೆದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅಂದಾಗ ಇದನ್ನು ನಾವು ಟರ್ನ್ ಮಾಡ್ಕೊಳ್ಳೋಣ. ಟರ್ನ್ ಮಾಡಿಕೊಂಡು ಇವಾಗ ಇದ್ರ ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಚ್ಕೊಳ್ಳೋಣ. ನೋಡಿ ಈ ಥರ. ಇದೆಲ್ಲ ತುಂಬ ಈಸಿ ಮತ್ತು ಡಿಫ್ರೆಂಟ್ ಅಕ್ಕಿ ರೊಟ್ಟಿ ರೆಸಿಪಿ.
Easy, tasty.
ಹೌದು, ನೋಡಿ ಯಾವ ಥರ ಊದ್ತಾ ಇದೆ. ಸೊ ನೋಡಿ ಇವಾಗ ಮೇಲ್ಗಡೆ ಊದ್ತಾ ಇದೆ ಅಂದಾಗ ಫ್ಲೇಮನ್ನು ಲೋ ಅಲ್ಲಿ ಮಾಡಿಕೊಂಡು ಇದನ್ನು ನಾವು ಟರ್ನ್ ಮಾಡ್ಕೊಳ್ಳೋಣ. ಇವಾಗ ಈ ಸೈಡನ್ನು ನಾವು ಒಂದು ಸ್ವಲ್ಪ ಎಣ್ಣೆನ ಹಚ್ಕೊಳ್ಳೋಣ. ಎಣ್ಣೆ ಬೇಡ ಅಂದ್ರೂ ನಡೆಯುತ್ತೆ.
ಹೌದು, ಈ ಥರ ಎಣ್ಣೆ ಹಾಕೋದ್ರಿಂದ ತುಂಬ ಟೈಮು ಸಾಫ್ಟ್ ಇರುತ್ತೆ.
ಹೌದು, ಒಳಗಡೆ ಆಲೂಗಡ್ಡೆನೂ ಹಾಕೋದ್ರಿಂದ ಆಶಾ ತುಂಬ ಚೆನ್ನಾಗಿ ಟೆಕ್ಚರ್ ಕೊಟ್ಟಿರುತ್ತೆ ಇದು.
ಹ್ಞೂ ಹೌದು.
ಸೊ ಫ್ಲೇಮನ್ನು ಇವಾಗ ಮೀಡಿಯಮಲ್ಲಿ ಇಟ್ಕೊಳ್ಳಿ. ಇದಕ್ಕೆ ಇನ್ನೊಂದು ಸ್ವಲ್ಪ ರುಚಿ ಜಾಸ್ತಿ ಆಗಲಿ ಅಂತೇಳಿ ಆಶಾ ಸ್ವಲ್ಪ ತುಪ್ಪನ್ನು ಒರೆಸ್ಕೊಳ್ಳೋಣ.
ಹ್ಞೂ
ತುಂಬ ಚೆನ್ನಾಗಿ ರುಚಿ ಬರುತ್ತೆ, ಅದ್ರ ಜೊತೆ ಕಲರು ಕೂಡ ತುಂಬ ಚೆನ್ನಾಗಿ ಬರುತ್ತೆ.
ಹೌದು
ಸೊ ನೋಡಿ, ಇದು ತುಂಬ ಚೆನ್ನಾಗಿ ಇವಾಗ ರೋಸ್ಟ್ ಆಗಿದೆ. ಇದನ್ನು ನಾವು ತಕ್ಕೊಂಡ್ಬಿಟ್ಟು ಇನ್ನೊಂದು ಅಕ್ಕಿ ರೊಟ್ಟಿನೂ ಯಾವ ಥರ ಬೇಯಿಸೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ಇದನ್ನು ತುಂಬ ದೊಡ್ಡದಾಗಿ ಮಾಡ್ಕೊಂಡಿರೋದು. ಇವಾಗ ಫ್ಲೇಮನ್ನು ಮತ್ತೆ ಮೀಡಿಯಮಲ್ಲಿ ಇಟ್ಕೊಳ್ಳೋಣ. ನೋಡಿ, ಇದನ್ನು ಇವಾಗ ತಿರ್ಗ್ ತಿರುಗಿಸ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ ಆಶಾ. ನೋಡಿ ಅಕ್ಕಿ ರೊಟ್ಟಿನೂ ಕೂಡ ಇಷ್ಟು ಚೆನ್ನಾಗಿ ಉಬ್ಬಿರಬೇಕು, ಆವಾಗ ತಿನ್ನೋಕ್ಕೂ ಚೆನ್ನಾಗಿರುತ್ತೆ.
ಹೌದು, ರುಚಿಯಾಗಿರುತ್ತೆ.
ಹೌದು, ಫ್ಲೇಮನ್ನು ಮಾತ್ರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಸ್ವಲ್ಪ ತುಪ್ಪನ ಹಾಕೊಳ್ಳೋಣ. ಎಷ್ಟು ಚೆನ್ನಾಗಿ ಊದಿದೆ ನೋಡಿ. ಇದನ್ನು ಮತ್ತೆ ತಿರುಗಿಸ್ಕೊಳ್ಳೋಣ. ಅದೇ ಪರಾಟ, ಅದೇ ರೊಟ್ಟಿ ತಿಂದು ಬೇಜಾರಾಗಿರುತ್ತೆ, ಅದೇ ಪಲ್ಯ.
ಹಾಂ, ಡಿಫ್ರೆಂಟಾಗಿ ಬೇಕು ಅನ್ನಿಸ್ದಾಗ ಇದು ಮಾಡ್ಕೊಬೋದು.
ಹೌದು, ನೋಡಿ ಎಷ್ಟು ಚೆನ್ನಾಗಿ ಊದಿದೆ. ಇವಾಗ ಈ ಅಕ್ಕಿ ರೊಟ್ಟಿ ಮತ್ತು ಸೋರೆಕಾಯಿ ಪಲ್ಯನ ಯಾವ ಥರ ಆಗಿದೆ ಅಂತ ನೋಡೋಣ ಬನ್ನಿ.
ನೋಡಿ, ಒಂದು ಪ್ಲೇಟನ್ನು ರೆಡಿ ಮಾಡ್ಕೊಂಡಿದ್ದೀವಿ.
ಇದ್ರೊಳಗಡೆ ಇವಾಗ ಬಿಸಿ ಬಿಸಿ ಅಕ್ಕಿ ರೊಟ್ಟಿ,
ಗರಿ ಗರಿ ಅಂತಿದೆ, ಒಳಗಡೆ ಸಾಫ್ಟ್ ಅನ್ನಿಸ್ತಾ ಇದೆ. ನಿಮಗೆ ನೋಡಿದ್ರೆ ಸಡನ್ನಾಗಿ ಅಕ್ಕಿ ಚಪಾತಿ ಅಂತಲೇ ಅನ್ನಿಸ್ತಿರ್ಬೋದು.
ಇದು ಇರೋದು ಅಕ್ಕಿ ರೊಟ್ಟಿ, ಅದನ್ನು ಟಮ್ ಅಂತ ಉಬ್ಬಿರೋದು, ತುಂಬ ಚೆನ್ನಾಗಿ ಉಬ್ಬಿದೆ.
ಹೌದು, ಹಾಂ
ಮತ್ತು ಅಕ್ಕಿ ಹಿಟ್ಟನ್ನು ಮಾಡ್ಕೋಬೇಕಾದ್ರೆ ನಾವು ಯಾವ ಥರ ಏನೇನು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡಿದ್ದೀವಿ ಅನ್ನೋದು ನಿಮ್ಗೆ ಗೊತ್ತಿದೆ.
ಹೌದು,
ಸೊ ಆ ಇಂಗ್ರೀಡಿಯೆಂಟ್ಸ್ನ ಮಿಸ್ ಮಾಡ್ಕೋಬೇಡಿ. ಅಕ್ಕಿ ರೊಟ್ಟಿ
ಹಸಿ ಆಲೂಗಡ್ಡೆಯಿಂದ ಕೂಡ ಇಷ್ಟು ಚೆನ್ನಾಗಿರೋ ರೆಸಿಪಿ ಆಗುತ್ತೆ.
ಸೊ ನೋಡಿ, ಇದು ಎಷ್ಟು ಸಾಫ್ಟಾಗಿದೆ ಅಂದರೆ ನಿಮ್ಗೆ ತೋರಿಸ್ತೀನಿ. ಅಷ್ಟೇ ಸಾಫ್ಟಾಗಿ ಅಷ್ಟೇ ಸಾಫ್ಟಾಗಿ ಆಮೇಲೆ ಇದು ಉಬ್ಬಿದೆಲ್ಲ ಆಶಾ, ಉಬ್ಬಿರೋದನ್ನು ಕೂಡ ನೋಡು ಎಷ್ಟು ಚೆನ್ನಾಗಿದು ಸೆಪ್ರೇಟ್ ಆಗ್ತಾಯಿದೆ.
ಸೌಂಡ್ ಕೂಡ ಕೇಳ್ತದೆ. ಹ್ಞೂ
ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂದರೆ ಅಷ್ಟು ಚೆನ್ನಾಗಿ ಪದರ್ ಬಿಡ್ತಾ ಇದೆ ನೋಡು, ಫುಲ್ಲು ಓಪನ್ ಆಗ್ತಾಯಿದೆ.
ಹೌದು
ಎಷ್ಟು ಚೆನ್ನಾಗಿ ಇದು ಓಪನ್ ಆಗಿದೆ, ಅಷ್ಟೇ ಸಾಫ್ಟಾಗಿದೆ. ಮಕ್ಕಳು ಲಂಚ್ ಬಾಕ್ಸಿಗೂ ಪರಾಟ ಅಂತಲೇ ತೊಗೊಂಡೋಗ್ತಾರೆ, ಆಲೂ ಪರಾಟ.
ಹೌದು, ಅಕ್ಕಿ ಪರಾಟ. ಹಾಂ ಹಾಂ, ಆಲೂ ಪರಾಟ ಇದೇ ಥರನೇ ಇರುತ್ತೆ.
ಹಾಂ ಹೌದು. ಸೊ ಅಕ್ಕಿ ಹಿಟ್ಟಿಂದ ಈ ರೆಸಿಪಿ ಎಷ್ಟು ಚೆನ್ನಾಗಾಗಿದೆ ಅಂತ ನೋಡಿದ್ರಲ್ಲ. ಇವಾಗ ಇದ್ರ ಜೊತೆ ನಾವು sorekayi chutney ಮಾಡಿದ್ವಲ್ಲ, ಸೊ ಇದ್ರ ಕೂಡ ಇವಾಗ ಈ sorekayi chutney ಅದು ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಮಾಡ್ಕೊಂಡಿರೋಂಥ sorekayi chutney. ಈ sorekayi chutney ಮೇಲೆ ಆಶಾ ಸ್ವಲ್ಪ ಎಣ್ಣೆ ಹಾಕೊಂಡು ತಿನ್ನೋದೇ ಮಜಾ.
ಹಾಂ ಹಾಂ
ಸೊ ಯಾವುದೇ ಆಗಲಿ, ನಾವು ಬದನೆಕಾಯಿ ಚಟ್ನಿ ಆಗಲಿ, ಸೋರೆಕಾಯಿ ಚಟ್ನಿ ಆಗಲಿ, ಹಸಿಮೆಣಸಿನ್ಕಾಯಿ ಚಟ್ನಿ ಆಗಲಿ, ಬೆಂಡೆಕಾಯಿ ಚಟ್ನಿ ಆಗಲಿ ಮಾಡ್ಕೊಂಡ್ಬಿಟ್ಟು ಅದರ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ನೋಡಿ, ಇದು ರೊಟ್ಟಿ ಕೂಡ ಕೈಯಿಂದನೇ ಕಟ್ಟಾಗ್ತಾಯಿದೆ, ಎಷ್ಟು ಸಾಫ್ಟಾಗಿದೆ. ಎರಡು ಬೆರಳಿಂದ ಕಟ್ ಮಾಡ್ತಾಯಿದ್ದೀನಿ, ಅಷ್ಟು ಸಾಫ್ಟಾಗಿದೆ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಯಾರಾದ್ರೂ ಹೇಳಲ್ಲ ಇದು ಸೋರೆಕಾಯಿಂದ ನೀವು ಈ ಚಟ್ನಿನ ಮಾಡಿದ್ದೀರಾ ಅಂತ.
ಹೌದು,
ಮತ್ತು ಮಾಡೋದು ತುಂಬ ಡಿಫ್ರೆಂಟಾಗಿದೆ, ಕಡಿಮೆ ಟೈಮಲ್ಲಿ, ಏನೂ ಇಲ್ಲ.
ಅದು ಜಾಸ್ತಿ ಆಯಿಲ್ ಇಲ್ಲ, ಬರೀ ಸ್ಟೀಮಲ್ಲೇ ಬೆಂದಿದೆ.
ಹೌದು, ಬರೀ ಹತ್ತೇ ನಿಮಿಷದಲ್ಲಿ ಮಾಡ್ಕೊಳ್ಳೋಂಥ ರೆಸಿಪಿ.
ಹ್ಞೂ
ನೋಡಾಶ,
ಹ್ಞೂ ತುಂಬ ಚೆನ್ನಾಗಿದೆ. ಆ ಹಸಿ ಈರುಳ್ಳಿ ಸಿಗ್ತಾ ಇರೋದು ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಹ್ಞೂ,
ರೊಟ್ಟಿನೂ ತುಂಬ ಸಾಫ್ಟಾಗಿದೆ.
ತುಂಬ ಅಂದರೆ ತುಂಬ ಸಖತ್ತಾಗಿದೆ. ನಾನು ತಿಂದು ನೋಡಿದೆ ಇವಾಗ, ಅಷ್ಟು ಚೆನ್ನಾಗಾಗಿದೆ. ಇದು ಹಸಿರು ಈರುಳ್ಳಿ ಸಿಗುತ್ತಲ್ಲ, ಆ ಮಜಾನೇ ಬೇರೆ, ತುಂಬ ಚೆನ್ನಾಗಿ ಅನ್ನಿಸ್ತೈತೆ.
ಹ್ಞೂ ಚಾಟ್ ತಿಂದಂಗೆ. ಹಾಂ,
ಆಮೇಲೆ ಆ ಸೋರೆಕಾಯಿ ಇದೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಮಕ್ಕಳು ಕೂಡ ನೀವು ಮಾಡಿಕೊಟ್ರೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಇಷ್ಟಪಟ್ಟು ತಿಂತಾರೆ, ಅಷ್ಟು ಒಳ್ಳೆ ರೆಸಿಪಿ ಆಗಿದೆ. ಮತ್ತು ಇವತ್ತಿಂದ ನಮ್ಮದು ಟೈಮ್ ಸೇವಿಂಗ್ ರೆಸಿಪಿ ಅಂದರೆ ಈ ಕಡೆ ಸೋರೆಕಾಯಿ ಚಟ್ನಿದು ಸ್ಟೀಮ್ ಆಗೋ ತನಕ ಅಕ್ಕಿ ರೊಟ್ಟಿದ್ನು ನಾವು ಯಾವ ಥರ ಮಾಡಿದ್ದೀವಿ ಅಂತ ನೋಡಿದ್ದೀರಾ. ಸೊ ಅಕ್ಕಿ ರೊಟ್ಟಿ ಮತ್ತು ಈ ಥರ ಒಂದು ಸೋರೆಕಾಯಿ ಚಟ್ನಿನ ಇನ್ಸ್ಟಂಟಾಗಿ ದಿಢೀರಂತ ಟೈಮ್ ವೇಸ್ಟ್ ಆಗದೆ ಹದಿನೈದು ನಿಮಿಷದಲ್ಲಿ ಮಾಡ್ಕೊಳ್ಳೋವಂಥ ರೆಸಿಪಿ.
ಹೌದು.
ಸೊ ಅಕ್ಕಿ ರೊಟ್ಟಿ ಮತ್ತು ಈ sorekayi chutney recipe ನಿಮಗೆ ಯಾ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Manege.
Thank you.
Thank you.